ನಿರ್ದೇಶಕರು ಆದೇಶ ಮಾಡಿದರು, ನ್ಯಾಯಾಂಗ ತನಿಖೆಯನ್ನು ಮಾಡಬೇಕು ಅಂತ ನ್ಯಾಯಾಂಗ ಆದೇಶ ಮಾಡಿದರು. ಬಟ್ ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಮಾತ್ರ ಅದೇ ತನಿಖೆ ಮಾಡ್ಬೇಕಂತ ಆದೇಶ ಮಾಡಿದ್ರು.
ಆಗೈತಲ್ಲ.
ಇಲ್ಲ, ಅದು ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದರೊಳಗೆ ಹೆಚ್ಚಿನ ಭ್ರಷ್ಟಾಚಾರ ಆಗೈತಿ. ಅದಕ್ಕೆ ಅಲ್ಲಿವರೆಗೇನು ಅದನ್ನ ತನಿಖೆ ಮಾಡಿಸ್ಬೇಕು ಅಂತೇಳಿ ನಾವು ಒತ್ತಾಯಿಸ್ಲಿಕ್ಕೆ ಬಂದಿದ್ದೀವಿ. ಅದರ ಜೊತೆಗೆ ಈ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಆಗಿರುವಂಥ ಈ ಸೋಯಾಬೀನ್ ಬೆಳೆ, ಹೆಸರು ಬೆಳೆ, ಸಾಕಷ್ಟು ತರಕಾರಿ ಬೆಳೆಗಳು ಪ್ರಕೃತಿ ವಿಕೋಪದಿಂದ ಯಾವುದೇ ಥರದ ಉತ್ಪನ್ನ ಬಂದಿಲ್ಲ. ಅದಕ್ಕೋಸ್ಕರ ಅದಕ್ಕೂ ಕೂಡ ಪರಿಹಾರ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಮಾಡೋದು ಮಾಡಕ್ಕೆ ಬಂದಿದ್ದೀವಿ. ಈಗ ಸರಿಯಾದ ತನಿಖೆ ಮಾಡಬೇಕು, ಸರಿಯಾದ ಇದನ್ನು ಮಾಡಬೇಕು, ಸರಿಯಾದ ತನಿಖೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಕ್ಕೆ ಬಂದೀವಿ. ಯಾಕಂದ್ರೆ ಈಗ ಈಗಾಗಲೇ ಸಾಕಷ್ಟು ಭ್ರಷ್ಟಾಚಾರ ಮಾಡಿದಾರೋ ಅದನ್ನು ನಾವು ಈಗಾಗಲೇ ಸರ್ಕಾರದ ಮುಂದೆ ಹಾಗೂ ಲೋಕಾಯುಕ್ತರಿಂದ ತನಿಖೆ ಆದೇಶ ಕೊಟ್ಟಿದ್ದೀವಿ. ಲೋಕಾಯುಕ್ತರ ತನಿಖೆಯನ್ನು ನಡೆದೈತಿ. ಅದರಲ್ಲಿ ಜೊತೆ ಜೊತೆಗೆ ನ್ಯಾಯಾಂಗ ತನಿಖೆ ಅಗದಿ ಪ್ರಾಮಾಣಿಕವಾಗಿ ಮಾಡ್ತಾರ ಅನ್ನೋ ಒಂದು ವಿಶ್ವಾಸ ಐತಿ. ಅದು ಇಪ್ಪತ್ತೈದರೊಳಗೆ ಆದ್ರೆ, ಇಪ್ಪತ್ತರವರೆಗೆ ಆದ್ರೆ, ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಆದ್ರೆ ಅದು ನಿಜವಾದ ಭ್ರಷ್ಟರು ಹೊರಗೆ ಬರ್ತಾರ ಅನ್ನುವಂಥ ಒಂದು ಆಶೆ ಐತಿ.
ಏನು ಮಾಡಿದ್ದಾರೆ? ಕೊಟ್ಟ ಜನರು ದುಡ್ಡು ಹೊಡೆದಿದ್ದಾರೆ.
ಹಾಂ, ಬ ಬ ಸಾಕಷ್ಟು ಸಕ್ಕರೆಯಲ್ಲಿ ಸಕ್ಕರೆ ಮಾರಾಟದಲ್ಲಿ ಅವ್ಯವಹಾರ ಮಾಡಿದ್ದಾರೆ. ಆಮೇಲೆ ಸಲಕರಣೆಗಳು ಖರೀದಿಯಲ್ಲಿ ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಅದೆಲ್ಲ ಅವರೇ ಅವರೇ ಹೇಳಿದ್ದಾರೆ. ಈ ಅಡಾವಿ ಪತ್ರಿಕೆಗಳು ಪ್ರಿಂಟ್ ಮಾಡಿದ್ದಾರೆ ಅವರು. ಹಿಂದಿನ ಭ್ರಷ್ಟ ಹಿಂದಿನ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಅಲ್ಲಿ ಗೋದಾಮ್ ಪಾಲಕರು ಹಾಗೂ ಅಲ್ಲಿ ಸಿಬ್ಬಂದಿ ಕೂಡಿ ಇದು ಭ್ರಷ್ಟಾಚಾರ ಮಾಡಿದರು. ಮತ್ತು ಸಕ್ಕರೆ ಹಾಗೂ ಮತ್ತು ಸಲಕರಣೆ ಮಾರಾಟಗಳಲ್ಲಿ ಭ್ರಷ್ಟಾಚಾರ ಬಂದದ್ದಕ್ಕೆ ನಾವು ಇನ್ನೂವರೆಗೆ ಆಡಿಟು ಕೂಡ ಆಗಿಲ್ಲ.
ಎಷ್ಟು ಕೋಟಿ ಆಗಿದೆ ಅಂದಾಜು?
ಒಂದು ಎಪ್ಪತ್ತರಿಂದ ಎಂಬತ್ತು ಕೋಟಿ ರೂಪಾಯಿದ ಆ ಭ್ರಷ್ಟಾಚಾರ ಆಗೈತ್ರಿ ಎರಡು ವ ಎರಡು ಮೂರು ವರ್ಷದೊಳಗೆ. ಅದಕ್ಕೆ ಆ ಸಕ್ಕರೆ ಕಾರ್ಖಾನೆ ಭಾಳಷ್ಟು ಅವನತಿ ಹೊಂದ್ತಾ ಇದೆ. ಅದಕ್ಕೆ ಅದನ್ನು ಇದನ್ನು ಅದಕ್ಕೊಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಭ್ರಷ್ಟ ಹಣವನ್ನು ವಸೂಲಿ ಮಾಡಿ ಸಕ್ಕರೆ ಕಾರ್ಖಾನೆ ತುಂಬಿದ್ರೆ ಸಕ್ಕರೆ ಕಾರ್ಖಾನೆ ಬದುಕ್ತೈತೆ ಅನ್ನುವಂಥ ಒಂದು ಆಶೆಯಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ಬಸವರಾಜ್ ಮೊಕಾಶಿ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ಅವರು ನಮಗೆ ಆದೇಶ ಮಾಡಿದ್ರು. ಏನ್ ಆದೇಶ ಮಾಡಿದ್ರಪ್ಪ ಅಂದ್ರ ತನಿಖೆಗೆ ಆದೇಶ ಮಾಡಿದ್ರು, ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ರು. ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ರು, ಅದ್ರೊಳಗೂ ಕೂಡ ರಾಜಕೀಯ ಮಾಡುವಂತ ಕೆಲಸ ಮಾಡಿದ್ರು. ಯಾಕಪ್ಪ ಅಂತಂದ್ರ ಸನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲು, ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಅಂತ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಂತಹ ಒಂದು ಕಾರ್ಖಾನೆ ಒಳಗ ಹಿಂದೆ ಏನು ನಡೀತಾ ಇದ್ದಂತದನ್ನ ತನಿಖೆಗೆ ಆದೇಶ ಮಾಡ್ತೇರಿ. ತನಿಖೆಗೆ ಆದೇಶ ಯಾವುದನ್ನ ಮಾಡ್ಬೇಕಾಗೈತಿಲ್ಲ ಅದನ್ನ ಬಿಡ್ತೇರಿ. ಇದ್ರೊಳಗೆ ಯಾವ ಇದ್ರೊಳಗೆ ಯಾವ್ಯಾವ ರಾಜಕೀಯ ಲೀಡರ್ಗಳು ಅದಾರು ಅದು ದಯವಿಟ್ಟು ಹೊರಗೆ ಬರ್ಬೇಕಾಗೈತಿ ಇವತ್ತ. ದಯವಿಟ್ಟು ನಾನು ಸರ್ಕಾರಕ್ಕೆ ನಾವು ಡಿ ಸಿ ಅವ್ರ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೇವೆ.
ಇದು ಇಲ್ಲಿವರೆಗೇನು ತನಿಖೆ ಆಗ್ಬೇಕು. ಇಲ್ಲಿವರೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರೆಗೇನು ತನಿಖೆ ಆಗಲೇಬೇಕು. ಆಗದಿದ್ರ ಇದು ಇವತ್ತು ನಾವು ಸಾಂಕೇತಿಕವಾಗಿ ಹೇಳಲಿಕ್ಕೆ ಬಂದಿದ್ದೇವೆ. ನಾವು ಎಲ್ಲ ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ, ಮತ್ತೊಮ್ಮೆ ಮುಗಿದೊಮ್ಮೆ ಹೇಳ್ತೀನಿ, ತನಿಖೆ ಮಾಡಿಸ್ಲಿಕ್ಕೆ ಸಹಕಾರ ಮಾಡಿಕೊಡ್ರಿ ಅಂತ ಸರ್ಕಾರನ ಕೇಳ್ತೀನಿ. ಇಲ್ಲ ಅಂತಂದ್ರೆ ಬಹಳ ಉದ್ದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಬಸನಗೌಡ ಪಾಟೀಲ್.